ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಆರೋಗ್ಯಕರವಾದಂಥ ರಾಗಿ ಮಸಾಲ ದೋಸೆಯನ್ನು ಮಾಡಕೊಂತೀನಿ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗ್ಯವು ಮತ್ತು ಕ್ರಿಸ್ಪಿಯಾಗ್ಯವು. ಈ ಅಕ್ಕಿ ಮಸಾಲೆ ದೋಸೆ ಮಾಡ್ತೀವಲ್ಲ ಅದೇ ಥರ ಬರೀ ಯಾವ ಥರ ಮಾಡೋದಂತ ಹೇಳ್ಕೊಡ್ತೀನಿ. ನಾನು ಈಗ ರಾಗಿ ಮಸಾಲ ರಾಗಿ ದೋಸೆ ಮಾಡೋಕ್ಕಂತ ಹೇಳಿ ಎರಡುನೂರು ಗ್ರಾಮು ರಾಗಿ ತೊಗೊಂಡಿನಿ. ಎರಡುನೂರು ಗ್ರಾಮು ಬರೀ ರಾಗಿದು ಅಷ್ಟೇ ಮಾಡ್ಬೋದು, ಬಟ್ ಟೇಸ್ಟ್ ಭಾಳ ಸೇರಂಗಿಲ್ಲ ಅನ್ನುವರು ಅದಕ್ಕೊಂದು ಹಂಡ್ರೆಡ್ ಗ್ರಾಮ್ನಷ್ಟು ಅಕ್ಕಿ ಹಾಕ್ಕೊತೀನಿ ನಾನು. ಅಕ್ಕಿ ಹಾಕ್ಲಾರ್ದನ ನೀವು ಮಾಡ್ಕೋಬೋದು. ಅದಕ್ಕೆ ನೂರು ಗ್ರಾಮ್ನಷ್ಟು ಉದ್ದಿನಬೇಳೆ ಹಾಕ್ತೀನಿ. ಇದು ನಾನು ಹೇಳೋ ಕನ್ಸಿಸ್ಟೆನ್ಸಿ ಒಳಗೆ ಮಾಡಿದ್ರೆ ನಾನು ಯಾವ ಥರ ದೋಸೆ ಬಂದಾವಲ್ಲ ನಿಮ್ಮ ಅದೇ ಥರ ಆಗ್ತಾವೆ. ಇದಕ್ಕೆ ಒಂದು ಐವತ್ತು ಗ್ರಾಮ್ನಷ್ಟು ದಪ್ಪ ಅವಲಕ್ಕಿ ಹಾಕ್ಕೊತೀನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೊತೀನಿ. ಇದು ಮೆಂತ್ಯಕಾಳು ಕಲರ್ನು ಕೊಡ್ತೈತಿ ಮತ್ತು ಭಾಳ ಘಮ ಘಮ ಅಂತ ಟೇಸ್ಟ್ನು ಕೊಡ್ತೈತಿ ಸ್ನೇಹಿತರೆ. ಹಾಗಾಗಿ ಇದನ್ನೆಲ್ಲನೂ ಸೇರಿಸ್ಕೊಂಡು ನೀವೊಂದು ಆರರಿಂದ ಎಂಟು ಗಂಟೆ ಇದನ್ನು ನೆನೆಸಿಟ್ಕೊಂಡ್ಬಿಡ್ರಿ. ಸ್ವಚ್ಛಗೆ ತೊಳೆದು ನೆನೆ ಇಡ್ರಿ. ಈಗ ಬೆಳಗ್ಗೆ ಮಾಡ್ತೀನಿ ಅನ್ನೋರು ರಾತ್ರಿ ಈ ಥರ ನೆನೆ ರಾತ್ರಿ ರುಬ್ಬಿಟ್ಕೋಬೇಕು. ಇಲ್ಲ ರಾತ್ರಿಗೆ ಬೇಕು ದೋಸೆ ಅಂದ್ರೆ ಬೆಳಗ್ಗೆ ಸಾಯಂಕಾಲ ನೆನೆ ಇಟ್ಟು ಬೆಳಗ್ಗೆ ಮಾಡ್ಕೋರಿ. ಈಗ ನೋಡಿರಿ, ನಾನು ಎಂಟು ತಾಸು ನೆನೆಸಿಟ್ಕೊಂಡೀನಿ. ಈಗ ಇದನ್ನು ಫೈನಾಗಿ ಮಿಕ್ಸರ್ಗೆ ಹಾಕ್ಕೊಂಬಿಡೋಣ. ನೀಟಾಗಿ ಕ್ಲೀನಾಗಿ ಹಾಕೋರಿ. ಸಣ್ಣಗೆ ಹೆಂಗೆ ಹಾಕ್ಕೊತೀವಿ ಹಂಗೆ ದೋಸೆ ಚಲೋ ಆಗ್ತವೆ. ನೀರನ್ನ ಜಾಸ್ತಿನ ಹಾಕಬಾರ್ದು, ಮೊದಲೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೋರಿ. ಈಗ ನೋಡಿರಿ, ನಾನು ತೋರಿಸ್ತೀನಿ ನಿಮ್ಗೆ ಎಷ್ಟು ಫೈನ್ ಆಗೈತಂತ. ನೋಡಿರಿ, ಒಂದು ಸ್ವಲ್ಪನೂ ಹಳಕ್ ಹಳಕಿಲ್ಲ. ಈ ಥರ ಹಾಕ್ಕೊಂಡು ಇದನ್ನು ಒಂದು ನಿಮಗೆ ಬೇಕಾದಂಥ ಒಂದು ಪಾತ್ರೆ ಒಳಗೆ ಡಂಪ್ ಮಾಡ್ಕೋರಿ. ಎಲ್ಲನೂ ಮಿಕ್ಸರ್ಗೆ ಹಾಕ್ಕೊಂಡ ನಂತರ ನಾನು ಇದಕ್ಕೆ ಮಸ್ಟ್ ಆ್ಯಂಡ್ should ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನಷ್ಟು ಕುಕ್ಕಿಂಗ್ ಸೋಡಾನ ಹಾಕ್ಕೊತೀನಿ. ಇದು ನಿಮ್ಮ ಆಪ್ಷನ್ನು, ಬೇಕಂದ್ರೆ ಹಾಕೋರಿ, ಬೇಡಂದ್ರೆ ಬಿಟ್ಟರೆ. ನಾನು ಪ್ರತಿಯೊಮ್ಮೆ ದೋಸೆ ಮಾಡಬೇಕಾದ್ರೂ ಹಾಕ್ಕೊಂಡು ಹಾಕ್ಕೊತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಹಾಕ್ಕೊಂಡು ಈಗ ಇದನ್ನು ಚೆಂದಾಗಿ ಎರಡೂ ಮಿಕ್ಸ್ ಮಾಡ್ಕೊಂಬಿಡ್ರಿ. ಉಪ್ಪು, ಸೋಡಾ ಪುಡಿ ಮತ್ತು ಹಿಟ್ಟನ್ನು ನೀಟಾಗಿ ಕ್ಲೀನಾಗಿ ಮಿಕ್ಸ್ ಮಾಡಿ ಈಗಾದ್ರೂ ರಾತ್ರಿ ಒಂದು ಎಂಟು ತಾಸು ನೆನೆಯೋಷ್ಟು ಹೊತ್ತು ಇಟ್ಬಿಡ್ರಿ. ಎಂಟು ಗಂಟೆನ ನೆನೆಸಿಡ್ರಿ ಬೆಳಗಿನವರೆಗೂ. ನಿಮ್ಗೆ ರಾತ್ರಿ ತಿನ್ಬೇಕನ್ಸಿದ್ರೆ ಇದನ್ನು ಹಿಂದಿನ ದಿನ ನೈಟ್ ನೆನೆ ಇಡ್ರಿ. ಅಂದ್ರೆ ಬೆಳಗ್ಗೆ ಬೆಳಗ್ಗೆ ರುಬ್ಬಿಕೊಂಡ್ರೆ ರಾತ್ರಿಗೆ ನಿಮ್ಗೆ ತಿನ್ನಕ್ಕೆ ಬರ್ತಾ. ನೋಡಿರಿ, ನಾನು ನಿಮ್ಗೆ ತೋರಿಸ್ತೀನಿ. ನೋಡಿದ್ರಲ್ಲ ಎಷ್ಟು ಚಂದ ಉಬ್ಬೈತಿ, ಹೂ ಬಂದಂಗೆ ಬಂದೈತಿ. ಈ ಥರ ಉಬ್ಬಿದ ನಂತರ ಇನ್ನೊಂದು ಚಂದಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಮಾಡಿಕೊಂಡು ಸ್ವಲ್ಪ ತೆಳ್ಳಗೆ ಹಾಕ್ಕೊಂಡ್ರೆ ಅಂದ್ರೆ ಫುಲ್ ಕ್ರಿಸ್ಪಿ ದೋಸೆ ಆಗ್ತಾವೆ. ನಾನು ನಿಮ್ಗೆ ಈಗ ತೋರಿಸ್ತೀನಿ ನೋಡಿರಿ. ನಾನು ದೋಸೆ ಹಂಚಿ ಕಾಯಕ್ಕಿಟ್ಟೀನಿ. ಆಮೇಲೆ ಸ್ವಲ್ಪ ಮೊದಲ ಎಣ್ಣೆ ಹಚ್ಕೊಂಡೀನಿ. ಕೆಲವೊಬ್ಬರು ನೀರು ಗೊಜ್ತಾರೆ, ಬಟ್ ನಾನು ಎಣ್ಣೆ ಹಚ್ಕೊತೀನಿ. ಅದು ತವಾ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನ್ ಸ್ಟಿಕ್ ಆದ್ರೆ ಎಣ್ಣೆ ಹಚ್ಚಿ ನೀರು ಗೊಜ್ತಾರೆ. ನಮ್ಮ ಇದು ಬೀಡ್ ಅಂತಾರಲ್ಲ, ಆ ಮೆಟೀರಿಯಲ್ ಇದು. ಹಾಗಾಗಿ ಎಣ್ಣೆ ಹಚ್ಚಿದ್ರೂ ದೋಸೆ ಚಂದಾಗನೇ ಏಳ್ತಾವೆ. ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ, ಅಥವಾ ನೀವು ಬೇಕಂದ್ರೆ ತುಪ್ಪನ ಹಾಕ್ಕೋಬೋದು. ನೋಡ್ರಿ, ಈ ಥರ ಹಾಕ್ಕೊಂಡು ಎಷ್ಟು ಕ್ಲೀನಾಗಿ ಹೇಳ್ತೈತಿ ನೋಡ್ರಿ, ನೀವು ಒಟ್ಟು ತಳ ಹಿಡಂಗೇ ಇಲ್ಲ. ಆಮೇಲೆ ನಾನ್ ಸ್ಟಿಕ್ ತವಾದಾಗ ಮಾಡುವಾರ್ದಂತೂ ಪ್ರಾಬ್ಲಮೇ ಇರಂಗಿಲ್ಲ ಸ್ನೇಹಿತರೆ. ನೋಡ್ರಿ ಎಷ್ಟು ನೀಟಾಗಿ ಕ್ಲೀನಾಗಿ, ಆಮೇಲೆ ಎಷ್ಟು ತೆಳ್ಳ ಬಂದೈತೆ ನೋಡ್ರಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಹೋಟೆಲ್ ಥರಾನ ದೋಸೆ. ಆಮೇಲೆ ಕಲರ್ ನೋಡ್ರಿ ಎಷ್ಟು ಪರ್ಫೆಕ್ಟ್ ಶೈನಿ ಕ್ರಿಸ್ಪಿ ಆಗ್ಯಾವು. ಈ ಥರ ನೀವು ಒಂದು ಸಲ ಮಸ್ಟ್ ಆ್ಯಂಡ್ should ಆರೋಗ್ಯಕರವಾದಂತಹ ರಾಗಿ ದೋಸೆನ ಮನೆಯೊಳಗನ ಮಾಡಿರಿ, ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ ಸ್ನೇಹಿತರೆ. ನೋಡಿದ್ರಲ್ಲ ಎಷ್ಟು ಚಲೋ ಆಗೈತಿ. ಇದ್ರ ಜೊತೆ ನಾನು ಆಲೂ ಬಾಜಿ ಮತ್ತು ಕೊಬ್ಬರಿ ಚಟ್ನಿ ಮಾಡೀನಿ. ನೀವು ಒಂದು ಸಲ ಮಸ್ಟ್ ಆ್ಯಂಡ್ should try ಮಾಡಿ ಯಾವ ಥರ ಆಗೈತೆ ಅಂತ ಹೇಳ್ರಿ. Thanks for watching. ಎಲ್ರಿಗೂ ನಮಸ್ಕಾರ. Thank you so much.